ತುಂಬ ಜನ ನನಗೆ ಇನ್ಸ್ಟಾಗ್ರಾಮ್ ಹಾಗೆ ಯೂಟ್ಯೂಬಲ್ಲಿ DM ಮಾಡಿದ್ರಿ, ಅಂದರೆ ಮೆಸೇಜ್ ಮಾಡಿದ್ರಿ, ಕಳಶ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಯಾವೆಲ್ಲ ವಸ್ತುಗಳನ್ನ ಹಾಕಬೇಕು. ತುಂಬ ವಿಡಿಯೋಗಳಲ್ಲಿ ತುಂಬ ರೀತಿ ಹೇಳಿದ್ದಾರೆ, ತುಂಬ ಕನ್ಫ್ಯೂಷನ್ ಆಗ್ತಿದೆ ಸರಿಯಾದ ವೇನಲ್ಲಿ ಯಾವ ರೀತಿ ಕಳಶಕ್ಕೆ ಎಷ್ಟೆಲ್ಲ ವಸ್ತುಗಳನ್ನ ಹಾಕಬೇಕು ಅಂತ. ಸೊ ನಿಮಗಾಗಿ ಈ ವಿಡಿಯೋ. ಮೊದಲಿಗೆ ಅರಶಿನ ಕುಂಕುಮ. ಮೊದಲಿಗೆ ಪೂಜೆ ನಾವು ಸ್ಟಾರ್ಟ್ ಮಾಡಬೇಕಾದ್ರೆ ಅರಶಿನದಿಂದನೇ ಆ ಪೂಜೆನ ಸ್ಟಾರ್ಟ್ ಮಾಡಬೇಕು. ಅರಿಶಿನ, ಕುಂಕುಮ ಮತ್ತು ಮಂತ್ರಾಕ್ಷತೆ ಅಂದರೆ ಅಕ್ಷತೆ ಕಾಳು, ಆಮೇಲೆ ಒಂದು ಕೆಂಪು ಹೂವನ್ನು ಹಾಕಬೇಕಾಗತ್ತೆ. ಮತ್ತು ಅಡಿಕೆ ಬೆಟ್ಟ ಅಂತ, ಇದು ಒಂದು ಪೂರ್ತಿ ಅಡಿಕೆ ಬರುತ್ತೆ, ಬಟ್ಲಡಿಕೆ ಅಥವಾ ಚೂರು ಅಡಿಕೆ ಬರುತ್ತಲ್ಲ ಅದೆಲ್ಲ ಕಂಪ್ಲೀಟಾಗಿ ಒಂದು ಅಡಿಕೆ ಏನು ಬರುತ್ತೆ ಅದನ್ನು ಅಡಿಕೆ ಬೆಟ್ಟ ಅಂತ ಕರಿತೀವಿ. ಅದಾದಮೇಲೆ 2 ಏಲಕ್ಕಿ ಮತ್ತು 2 ಲವಂಗ ಬೇಕಾಗತ್ತೆ. ಹಾಗೆ ತುಂಬ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ವಸ್ತು ಇದು ಲಾವಂಚ ಬೇರು. ಎಷ್ಟಾದರೂ ಹಾಕ್ಬೋದು, ಇಷ್ಟು ಅಂತಲೇ ಅಲ್ಲ. ಅದಾದಮೇಲೆ ಗೋಮೂತ್ರ ಬೇಕಾಗತ್ತೆ. ತುಂಬ ಜನ ಹಣ್ಣುಗಳು ಆಮೇಲೆ ಡ್ರೈ ಫ್ರೂಟ್ಸು ಇದೆಲ್ಲ ಹಾಕ್ತೀರಾ, ಖಂಡಿತವಾಗ್ಲೂ ಇದೆಲ್ಲ ಹಾಕೋ ಅವಶ್ಯಕತೆ ಇಲ್ಲ. ಆ ನೀರೆಲ್ಲ ತುಂಬಾ ಸ್ಮೆಲ್ ಬಂದ್ಬಿಡುತ್ತೆ ಮತ್ತು ಕೊಳೆತೋಗುತ್ತೆ ನೀವು ಹಾಕೋ ಡ್ರೈ ಫ್ರೂಟ್ಸ್ ಎಲ್ಲ. ಇದಿಷ್ಟೇ ನೋಡಿ ಕಳ್ಶಕ್ಕೆ ಹಾಕಬೇಕಾಗಿರೋದು. ಅದಾದಮೇಲೆ ಪನ್ನೀರ್ ಹಾಕಬೇಕಾಗತ್ತೆ, ಪನ್ನೀರ್ ಅಥವಾ ರೋಸ್ ವಾಟರು ಮತ್ತು ಹಸಿ ಹಾಲು ಕೂಡ ಹಾಕಬೇಕಾಗತ್ತೆ. ಹಾಗೆ ಚಿನ್ನ, ಬೆಳ್ಳಿ ಅಥವಾ ತಾಮ್ರದ ನಾಣ್ಯ ಬೇಕಾಗತ್ತೆ. ಅದಾದಮೇಲೆ ಸ್ವಲ್ಪ ಪಚ್ಚಕರ್ಪೂರ ಬೇಕಾಗತ್ತೆ. ಇದಿಷ್ಟೇ ನಾವು ಕಳಶ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಹಾಕಬೇಕಾಗಿರೋಂಥ ವಸ್ತುಗಳು. ಕೆಲವೊಬ್ಬರು ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಖರ್ಜೂರ, ನಿಂಬೆಹಣ್ಣು ಇದೆಲ್ಲ ಹಾಕ್ತಾರೆ, ಹಾಕಕ್ಕೆ ಹೇಳ್ತಾರೆ. ಖಂಡಿತವಾಗ್ಲೂ ಅದೆಲ್ಲ ಹಾಕೋ ಅವಶ್ಯಕತೆ ಇಲ್ಲ, ನೀರು ಕೂಡ ಹಾಳಾಗತ್ತೆ. ಹಾಗೆ ಕಳಶ ಇಟ್ಟಿರಬೇಕಾದ್ರೆ ಅದು ಸ್ಮೆಲ್ ಬಂದರೆ ಅದಷ್ಟು ಒಳ್ಳೆಯದಲ್ಲ. ಗೋಮೂತ್ರ ತುಂಬಾ ಪವಿತ್ರವಾಗಿರುವಂಥದ್ದು. ಕಳಶಕ್ಕೆ ಪ್ರತಿಷ್ಠಾಪನೆಗೆ ಇಷ್ಟು ವಸ್ತುಗಳು ಹಾಕಿದ್ರೆ ಸಾಕಾಗತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋನಾರು ಇಷ್ಟ ಆಯಿತು ಅಂದರೆ ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಮತ್ತಷ್ಟು ಉಪಯುಕ್ತ ಮಾಹಿತಿಗಳೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.